ಆಶಾ.
ಹೇಳ್ರಿ ಮೈಲಾರಿ.
ಟೀಚರ್ ಏನೇ ಬಂದಾಗಿಲ್ಲ, ಕಸ ಹೊಡಿಯೋಣ, ಜಗ್ ಕಲಸ ಐತೆ.
ಟೀಚರ್ ಬರತ್ತನ ಕಸ ಹೊಡ್ಯ ನಾನು.
ಬಡಿಗೆ ತೊಗೊಂಡ್ಬಿಟ್ಟು ನಾ ತೊಳೆ ಎದಕ್ ಬೇಕಾಯ್ತು ಬಿಡಿಸೇನ.
ಅಷ್ಟ ಒಟ್.
ಅಲ್ಲ, ಬೆಲ್ಲ ತಂದಿಲ್ಲ ಇವತ್ತ?
ಏ, ನಿನ್ನ ಪೇಪರ್ ಮಾಡ್ಕೊಟ್ಟಿದ್ದಿಲ್ಲ.
ಕೊಳ್ಳಪ್ಪ ನಿಮ್ಮ ಮಾಮ.
ಎಲ್ಲ ಕೊಡ ಮರೆ.
ಏ ಒಳ್ಳೆ ಒಂಚೂರ ಕೊಡ್ತ ನೋಡ.
ಸ್ವಲ್ಪ ಕೊಡು, ಸ್ವಲ್ಪ.
ಹಾ, ನಿಮಗೂ ಬೇಕಂದೆ ಮಗದ್ ಬಿಡ್ತೀನಿ ತಡಿ ಒಟ್ಟು. ಸಾಕಾಲ ಜಿಪ್ ಜಿಪ್ ಐತ್ ಬಾಳ.
ಉಪ್ಪ.
ಓ, ಉಪ್ಪು.
ಮೈಲಾರಿ, ಇದು ಏನ್ ಇದು?
ಆ? ಈಗ ನಡಗ್ ಬರ್ತದೆ ಹೇಳಕ್ ನನಗ. ಯಾಕೆ ಹೇಳಿ, ಯಾರು ಹೇಳಿದ್ರು ನನ್ನ ಹೆಸರು ಹೇಳ್ಬಿಡ್ತೆ. ಯಾಕೆ ಈಗ ಬಂದಿದ್ದು ಟೀಚರ್ಗೆ?
ಹಾ.
ಮತ್ತೆ ಬಡಿಗೆ ತೊಗೊಂಬುರಿ ಅಂತ ನಾನು ಬಡಿತಾಳೆ, ಅದಕ್ಕೆ ಬೇಕಾಯ್ತ ಪಾಯ್ಕನ ಕೇಳ್ತಾರೆ ಬರ್ಲಿ.
ಈ ಚುಣಕ ಭೇಟಿಯಾಗಿ ಏನಟ ಬರ್ತಲೆ ತೇನಿಗೆ ಅದ. ಹ್ಞೂ, ನೀ ದಿನ ಉಂದಿತ್ತಪ್ಪ.
ಅಯ್ಯೋ, ನಾನು ಬಡಿ ಮುರಿಯಾಗ ಮುರಿದು ನಾವು ಅಪತ್ತ ಬಿದ್ದುಬಿಟ್ಟಿದ್ವಿ ಯಾಕೆ ಅದಕ್ಕೆ.
ಬರ್ತಡಿ ಈಗ. ನಮ್ಮ ಅಪ್ಪ ಫೋನ್ ಹತ್ತದನ, ಆಕೆ ಬರ್ತಡಿ ಟೀಚರ್.
ಏ, ಫೋನ್ ಹಚ್ಚಿದ್ರೆ ಫೇಲ್ ಮಾಡ್ತಾಳೆ, ಏನಿಲ್ಲ ಮತ್ತೆ ನಿಮ್ಮ ಅಪ್ಪನ ಕರ್ಸಿದ್ರ.
ನೋಡಪ್ಪ. ಆಯ್ತಾಕ ಫೋನ್ ಮಾಡ್ತಾಳೆ ನೋಡು. ಫಸ್ಟ್ ನಮ್ಮ ಊರಿಗೆ ಬಂದು ಗುಟ್ಲೆ ಆಕಿ. ಆಕಿ ಕೈಯಾಗ ಗೋಟ ಕೊಟ್ಟವನು ನಾನು.
ಏ, ನೀ ಇಲ್ಲೇ ಕೊಟ್ಟಿದ್ದೆ, ನಾವು ಸುಂದರ ಕೊಟ್ಟು ಬಂದಿನಿ.
ಹಾಂ. ನಾನು ಅಕ್ಕಿನ ಮದುವೆ ಅವನಲ್ಲಿ.
ಏ, ನಾನೆಲ್ಲ ಮಾತುಕತೆ ಮಾಡಿ ಗಟ್ಟಿ ಮಾಡಿ ಬಂದಿನಿ, ನಾನು ಮದುವೆ ಆಕಿನ. ಯಾಕೆ ಭಾಷೆ?
ಇಲ್ಲ, ಹೇಳಲ್ಲ. ಆಕಿ ಬಂದು ಗುಟ್ಲೆ ನಿನ್ನ ಮದುವೆ ಅಕ್ಕಿಲ್ಲ ಭಾಷೆ ಅಂದ ನಾನು ಆಗದ.
ನಮ್ಗೆ 6 ತಿಂಗಳ ಮುಂಚೆನೆ ಹೇಳ್ಯಾಳ. ಮತ್ತೆ ನೀನ್ ಹೆಂಗ್ ಮಾಡಿ ನಾನು ಬಿಡ್ತೀನಿ ನಾನು.
ನಾ
ಏ
ನನ್ನ ಹುಡುಗದ.
ಏ, ನಾನು ಹುಡುಗಿ ನಾ ಮಾಡ್ಕೊಂತ.
ಮತ್ತ ನನ್ನ
ಏ ಮಾಸ್ತರ, ಅಲ್ಲಿ ಕೇಳ, ಜಾನ್ ಮಾಡಿ ಸರ್ ಕೇಳ, ಅನ್ನ ಮಾಡ್ಕೊಂತ ಅಯ್ಯೋ, ಏನಿಲ್ಲ, ಬೀಳ್ತು ನೋಡಿ ಬಡ್ತ ನಿನಗ ಏನಾರು ಅಂದ್ರ ಬೀಳ್ತು ನೋಡ.
ನಮ್ಮ ನಡು ಮನೆ ಸರ್ ಕೇಳ, ಮೊನ್ನೆ ಬಕ್ ಮದುವೆ.
ಏ ಬಾಡಿ.
ಫೋನ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು, ಫೋನ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು. ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ ಕಾಲಾಗೊಂದು ಚೈನ ಕೊಡ್ಸ್ಯಾನು. ನಮ್ಮ ನಾಟಕದ ಹುಡುಗ ಕಾಲಾಗೊಂದು ಚೈನ ಕೊಡ್ಸ್ಯಾನು. ಫೋನ್ ಕೊಟ್ಟನು, ನಂಬರ್ ಕೊಟ್ಟನು, ಫೋನ್ ಕೊಟ್ಟನು, ನಂಬರ್ ಕೊಟ್ಟನು. ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ ಕಾಲಾಗೊಂದು ಚೈನ ಕೊಡ್ಸ್ಯಾನು. ನಮ್ಮ ಕಾಲೇಜ್ ಹುಡುಗ ಕಾಲಾಗೊಂದು ಚೈನ ಕೊಡ್ಸ್ಯಾನು.
ಏ,
ಬಿಡ್ರಲೇ ನೀವು ಮಕ್ಳ, ಈ ನಮೂನಿ ನಡು ರಸ್ತದಾಗ ನಿಂತ್ಕೊಂಡು ಹುಚ್ಚು ನಾಯಿ ಕಚ್ಚಾಡ್ದಂಗ ಕಚ್ಚಾಡಕತ್ತಿರಲಿ ಮಕ್ಳ. ಏನ್ಲೇ ನಿಮ್ಗೆ ಕೆಲಸ ಇಲ್ಲ ಬಗಸಿಲ್ಲ, ಏನ್ ಮಾಡಕತ್ತಿರಿ? ಏನ್ ಮಾಡಕತ್ತೀರಿ?
ನಿನ್ನ ಬರೇ ನಿಮ್ಮೊಂದು ಸುತ್ತಾಗ ನಮ್ ಕೆಲಸ ಆಗೈತಿ.
ಆ ಕವಿ ಬರಬ್ಬರಿ ಇಟ್ಟಾನ ಇದನ್ ಬಡ್ಯಾಕ.
ಹೌದು.
ಟೀಚರ, ಆಗಲೇ ಬೇರೆ ಐತಿ, ಒಟ್ಟೆ ತುಲಾಭಾರ ಮಾಡ್ತೀನಿ ಬೆಳಕರಿದ್ಲು ಒಟ್ಲೆ ಮತ್ತ ತುಲಾಭಾರ ಮಾಡ ಕಳಿಸ್ತಾನೆ ಒಟ್ಟು ತೂಕ ಮಾಡ.
ಏನ್
ಏ ಭಾಷೆ, ಏ ನಮ್ಮ ಅಪ್ಪನ ಕರ್ಕೊಂಬರ್ ನಡಿ, ನಮ್ಮ ಮನೆಗೆ ಹೋಗ್ ನಡಿ, ಸಾಕ ಇವ್ರು ಟೀಚರ್ ಬೇಡ ನಡಿ, ಮನೆಗೆ ಹೋಗ್ ನಡಿ, ನಮ್ಮ ಅಪ್ಪನ ಕರ್ಕೊಂಬರ್ ನಡಿ, ನಮ್ಮ ಬಟ್ ಮುರ್ದತ್ತೀವಿ ನಮ್ಗೆ.
ಅಲ್ಲ, ನೀವು ಸಾಲಿ ಕಲಿಯಾಕ ಬಂದಿರೇನ?
ಹ್ಞೂ ರೀ, ಮತ್ತೆ ಹೆಂಗಂದ್ರೆ ಬಡಿಯೋದು
ಸಾಲಿ ಕಲಿಯೋ ಮಾರೇ ಮಾರೆ ಒತ್ತು ಗೊತ್ತಿಲ್ಲ ನಿಮ್ಗೆ. ಆದಷ್ಟು ನನ್ನ ಹತ್ರ ನೀವು ಸಾಲಿ ಕಲಿಬೇಕಾದ್ರ ಜಲ್ದಿ ಬರ್ಬೇಕಂತ ಹೇಳಿನಿ. ಇಷ್ಟು ಲೇಟ್ ಆಗಿ ಬಂದ್ರೆ ನಾನು ಹೆಂಗ್ ಮಾಡ್ಬೇಕು? ನನ್ಗೆ ತುಂಬಾ ಸುಸ್ತಾಗ್ಬಿಟ್ಟೈತಿ. ಇವತ್ತೆಲ್ಲ ಪಾಠ ಬಂದು ಮನೆಗೆ ಹೋಗಿ ಊಟ ನಿದ್ದೆ ಮಾಡೋದು ಅಷ್ಟೇ ನನ್ನ ಕರ್ತವ್ಯ.
ಹೌದು. ತಾಯಿ ನಾವು ಫೋನ್ ಮಾಡೋಣ. ಅಪ್ಪಾಜಿ ಅಪ್ಪಾಜಿ, ಈಕೆ ಟೀಚರ್ ಎಲ್ಲಿ ಬೇಕು ಅಲ್ಲೇ ಬೈತಾಳ. ಇಲ್ಲಪ್ಪಾಜಿ, ಆಕೆ ಕೈ ಒಳ್ಳೆ ನಾನು ನಿನ್ನೆ 4 4 8 ಅಂದಾಳೆ, ಇವತ್ತು 5 3 8 ಅಂತಾಳ. ನಾ ಹೆಂಗ ಕಲೀಲಿ ಆಕೆ ಕೂಡ? ವಾಲೆಪ್ಪ ಅಪ್ಪಾಜಿ, ವಾಲ್ಯ ವಾಲ್ಯ ನೀ ಏಟ್ ಕೊಟ್ಟರು ಬೇಡ, ನಮ್ಮ ಪ್ರೈವೇಟ್ ಶಾಲೆಗೆ ಹತ್ತು ಇಕ್ಕಿ ನೋಡಿ ಇಲ್ಲೇ ಕಲಿಬೇಕನ್ಸುತ್ತ. ಹಾಂ ಆಯ್ತಳಪ್ಪ.
ಕನ್ನಡನ ಬರ್ಬಿಡ್ಲೆ 10 3 8 ಅಂದ್ಬಿಟ್ಲ ನನಗೆ ಒಂದ್ ದಿವ್ಸ.
ಏನಂದ್ರ
ಏಟ್ರಿ ಅಂದ್ರೆ 10 3 8 ಅಂದ್ಬಿಟ್ಟು ನಾ ಏನು ಹೇಳ್ಬೇಕು ಹೊಳ್ಳೆ?
ಯಾವಾಗ ಯಾವಾಗ ಕಲ್ಸಾಕ ಈಗ ಬಂದಿರಿ, ಕೈಯಾಗ ಇಲ್ಲಿ ಸೊಣ್ಣ ಹಾಕೊಂಡು ಬಂದ್ರಿ ಮುಂದಾಳುಗಳ.
ಟೀಚರ ಅಲ್ಲೇ ಮೈಲಾರಿ.
ಸಣ್ಣ ಇದ್ರ ಕಲ್ಸನ್ರಿ, ಮುದುಗಾಳುಗಳಿಗೆ ಅವರು ಹೋಗ್ತಾರೆ.
ಆಯ್ತು ರೀ ಟೀಚರ, ನೀವು ಹೇಗೆ ಅಂತೀರಿ ಹಂಗ. ಈಗ ನಾನು ನಾವೇನು ಆಗ ಬರಂಗ ಸಣ್ಣ ಹಾಕಿಂದ ನೀವು ಹೆಂಗ ಅಂತೀರಿ ಹಂಗೆ ಬರ್ತೀವಿ ರೀ.
ಏನಂದ್ರೆ ಅಲ್ಲ, ನಾನು 12 ಗಂಟೆಗೆ ಮಲ್ಕೊಂತೀನಿ ಅನ್ನೋದು ನಿಮಗೆ ಹೆಂಗ್ ಗೊತ್ತಾಯ್ತು?
ಅಲ್ಲಿ ಆ ಭಾಷೆನ ಅಂದ್ರೆ ನನಗೆ ಹೆಂಗ್ ಗೊತ್ತ?
ನೀವು ದಿನ ಮಲಗಿದ ಮೇಲೆ ನಾವು ಮಲಗೋದು.
ಹೌದ್ರಿ ಟೀಚರ.
ಹೌದಾ?
ಏ ನಿಮ್ಮ ಮನೆ ರೌಂಡ್ ಹಾಕ್ತೀವ್ರ ನೀವು ಮುಂದೆ ಮಕ್ಕಳಿನ ಮೇಲೆ ಒಂದು ನಮೂನಿ ಒಂದು ಥರ ಸೌಂಡ್ ಬರ್ತದ ನೋಡ್ರಿ, ಯಾಕೆ ನಾಗಪ್ಪ?
ಮಲಗಿದ ಮೇಲೆ ಸೌಂಡ್ ಬರ್ತಾ?
ಹ್ಞೂ ರೀ.
ಅದು ಹೆಂಗ ಬರ್ತು?
ಮೈಲಾರಿ, ಆ ಸೌಂಡು ನಾನು ನಿನ್ನೆ ಕ್ಲಿಯರ್ ಮಾಡೀನಿ.
ಏ ಅದು ಅನಾಹುತ ರೀ ಅದ.
ಈ
ಆದ್ರೆ ಹೋಗಕ್ ಬರ್ ತಡೀರಿಯಪ್ಪ, ಅದು ಸೌಂಡ್ ಅನಾಹುತ ಸೌಂಡ್ ಅದ.
ಸರಿ ಇಕ್ಕ ಕೇಳತ್ ನೋಡಿ, ಇದನ್ನ ಕೇಳು
ಗಾನ ಮುಚ್ಚಿ ಜಿರುಕ್ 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 ಮಾಡ್ಬೇಕಾಗದ.
ಇನ್ನ ಇಲ್ಲ, ಇನ್ನ ಇಲ್ಲ ಆ ಟೈಮ್.
ಟೀಚರ. ಆ ಸೌಂಡ್ ಹೇಳ್ತೀನಿ.
ಹಾ ಹೇಳಿ.
ಟೀಚರ ಟೀಚರ
ಹಾ ಐತಡಿ. ಇದೇನು ನೀರ್ ಚೆಲ್ಬೇಡ.
ಟೀಚರ ಟೀಚರ,
ಬಂತಾವ ನಮ್ಗ ಯಾಡಕ್ಕ.
ಏ ಭಾಷಾ, ಏ ಯಾವ್ದು ಬಂಟ್ಲೆ ಸರಿ ಸೋರತ್ಲೆ ಅದ.
ಸರಿ, ಏ ಜಲ್ದು ತಮ್ಕೊಂಡು ಹೋಗ್ತಿದ್ದೆ.
ಏ ಆದ್ರೆ ಮುಗುಳು ಮುಡಿ ಹೆಂಗ್ ಬಿಡ್ತೀರಿ ಒಳ್ಳೆ?
ಏ ನಾನೇನು ಅಷ್ಟು ಹುಚ್ಚಿನ ಮಾಡ್ಯಾನ? ಮೊದಲು ಕೈ ತೊಕ್ಕ ನಾವೇ ಇಸಿಕೊಂಡಿರ್ತಪ್ಪ.
ನಾವು ನೋಡ್ರಿ ಟೀಚರ, ಸಾಲಿ ಕಲ್ತ ಮತ್ತೆ ಯಾರು ನೋಡು.
ಏನ್ ಮಾತಾಡ್ತಿಲ್ಲ ನೀನ್ ಮಾತಾಡೋದ?
ಹೌದ್ರಿ, ಮತ್ತೆ ನೀನು
ಅಲ್ಲ, ನಿಮಗೆ ಹೆಂಗಾರ ನಾ ಪಾಠ ಹೇಳ್ಬೇಕು, ಅದನ್ನ ಹೇಳ್ರಿ.
ಟೀಚರ, ನೀವು ಒಂದೊಂದು ಪ್ರಶ್ನೆ ಕೇಳ.
ಹೇಳು.
1983ರಾಗ ನಮ್ಮ ದೇಶದ ಪ್ರಧಾನಮಂತ್ರಿ ಯಾವ ಬ್ಲೇಡಿಲ್ ದಾಡಿ ಮಾಡ್ಕೊಂತಿದ್ರು?
ಯಾವ ದಾಡಿ ಮಾಡ್ಕೋತಿದ್ರ?
ಮಿಷನ್ದಾಗ.
ನಿಷೇಧಾಗ, ನಿಷೇಧಾಗ.
ಏ ಅಲ್ಲ, ನೀವ್ ಹೇಳ್ಬೇಕು ಟೀಚರ್, ಯಾವ ಬ್ಲೇಡಿಲ್ ಮಾಡ್ಕೊಂತಿದ್ರು?
ನಿಷೇಧಾಗ.
ಮತ್ತೆ ಹೇಳ್ರಿ, ಮತ್ತೆ ನಮ್ಮನ್ ಬೈತಾನ ಅಲ್ಲಿ ಮನ್ಯಾಗ ನಾ ಲೇ ನಿನ್ ಸಣ್ಣ.
ಅದನ್ನ ಹೇಳಿನಲ್ಲ.
ಹಾ, ಬಡಿಯಕ್ ಬಂತು ಹೇಳಿ ಉತ್ತರ.
ಏನು ಹೇಳಿನಲ್ಲ ಈಗ?
ಯಾಗ ಯಾಗ?
ನಿಷೇಧಾಗ.
ಹಾ? ಏ, ಅವಾಗ ಅಶೋಕ್ ಬ್ಲೇಡ್.
ಅಶೋಕ್ ಮೇಲೆ ಐತಲ್ಲ, ತಡ್ರಿ ಗೊತ್ತದ. ಅಶೋಕ್ ಬೇಡ, ಇಲ್ಲಾಂದ್ರೆ ಕತ್ತಿ.
ಇಲ್ಲೇ ತಪ್ಪೈತೆ.
ಇಲ್ಲ.
1983ರಾಗ ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಅದು ಆಯ್ತು ಮಾಡ್ಕೊಂತಿದ್ಲ ನಾನು.
ಹಾ,
ಹೌದಾ? ಕೇಳಪ್ಪ.
ಏನಾಗಿದ್ರ?
1983ರಾಗ ನಮ್ಮ ದೇಶದ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ. ಅಷ್ಟಕ್ಕೆ ಬ್ಲೇಡ್ ಬೇಕಾಗಿ?
ಹಾ, ಇಂದ್ರ ಆಕಿಗೆ ಯಾಕೆ ಬ್ಲೇಡ್ ಬೇಕು?
ಹ್ಞೂ, ಬ್ಲೇಡ್ ಇಲ್ಲ.
ಇಲ್ಲ, ಅಯ್ಯೋ, ಅವಾಗ ಇದ್ದಿದ್ದಿಲ್ಲನ?
ಅದಕ್ಕೆ ನೀನು ಕೇಳಿದ್ದಿದ್ದಾರೆ. ಇಲ್ಲ, ಆಕಿ ದಾಡಿ ಹೆಂಗ್ ಮಾಡ್ಕೊಂತಾಳ?
ಆಕಿಗೆ ಎಲ್ಲಿ ಬಂದಾವು?
ಅದಕ್ಕೆ ನೀನು ಮತ್ತೆ ಅಶೋಕ್ ಬ್ಲೇಡ್ ಅಂತೀಯಲ್ಲ.
ಅಲ್ವಾ, ಗಂಡ್ಮಕ್ಳು ತಿಳ್ಕೊಂಡಿನಪ್ಪ ನಾನು.
ನಾನು ಎದಕ್ಕೆ ಕ್ರಾಸ್ ಕ್ವಶನ್ ಹಾಕಿದ್ದೀನಿ?
ನೀನು ಅದಕ್ಕೆ ಪಾಯಿಂಟ್ ಇಟ್ಟು ಮಾತಾಡಕ್ ಹೋಗ್ಬೇಡ. ಬರೋದು ನಿಮಗ್ ಬಂದಾವು, ಹೆಣ್ಮಕ್ಳು ಹೆಂಗ್ ಬರ್ತಾವು?
ಅದಕ್ಕ ನೀನು ಅವಾಗ ಆಗಿದ್ದು ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಇದ್ಲು ಅಂತ ಬೇಕಾಗಿತ್ತು.
ಅವಾಗ ನಾವ್ ಆಗಿದ್ದಿಲ್ಲ. ಈಗಿನ ಕಾಲದಾಗ ಅವನವನ್ ಕಲಿಯುಗ ಹಂಗ ಐತಿ ಈಗ ಅದು.
ಹೋಗಲಿ ಬಿಡಿ ಟೀಚರ.
ಅವ್ರು ತಿನ್ನೋದ ಬೇರೆ, ನಾವ್ ತಿನ್ನೋದ ಬೇರೆ.
ಮಹಿಳೆಯರಿಗೆ ರಾತ್ರಿ 12 ಗಂಟೆ ತನಕ ಏನು ಇದ್ದಿತ್ಲಿಕ್ಕಿಲ್ಲ.
ಯಾರಪ್ಪ, ಯಾರಿಗ್ ಗೊತ್ತ? ಏನ್ ಗೊತ್ತ ಸುತ್ತ ಹಾಕ್ತವ.
ಆ ಸೌಂಡ್ ನೀನು ಕ್ಲಿಯರ್ ಮಾಡ್ಕೊಂಡಪ್ಪ.
ಹಾ.
ಮಾಡ್ಕೊಂಡೆ.
ಏ, ಏನು ಸೌಂಡ್ ಇಲ್ಲಿ ಅದ? ರಾತ್ರಿ ಈಕಿ ಮ್ಯಾಲ್ಗಿ ಮ್ಯಾಗ ಹತ್ತಿ ಒಗ್ಗಿ ನೋಡಕ್ ಹತ್ತೀನಿ,
ಹಾ, ಯವ್ವ, ಏನ
ಮ್ಯಾಲ್ದ ಮ್ಯಾಲೆ ಕಾಟ
ನೆಲದ ಮೇಲೆ ಕಾಟ, ನಿಮ್ಮ ಅಪ್ಪನ ಮೇಲೆ ಗೂಟ.
ಕಾಟ. ಏ ಗೂಟಿನ ನಾ ಅಪ್ಪಂದ ಈ ಬ್ಯಾಗ್ ಹೋಗೈತೆ, ಅದ ನಂದೈತಿ ಈಗ. ಮ್ಯಾಲ್ದ ಮ್ಯಾಲೆ ಕಾಟ, ಕಾಟದ ಮೇಲೆ ಗಾದಿ,
ಹಾ.
ಗಾದಿ ಮೇಲೆ ಬೆಡ್ ಶೀಟು,
ಬೆಡ್ಶೀಟ್ ಮೇಲೆ,
ಹೌದಾ?
ಬೆಡ್ ಶೀಟ್ ಮೇಲೆ ಈಕಿ, ಈಕಿ ಮ್ಯಾಲೆ
ಹಾ. ಹಾ.
ಈಕಿನ ಮೇಲೆ.
ಅಲ್ಲದೆ ಭಾಷೆ,
ಯಾವ್ದಾರ ಒತ್ಕೊಂಡು ಇಂಗ್ಲೀಷ್ ಪಿಕ್ಚರ್ ನೋಡಕತ್ತ.
ಅಲ್ಲದೆ ಭಾಷೆ,
ಅಯ್ಯಯ್ಯೋ, ಇನ್ನು ಏನು ಉಳಿಸ್ತಿರು ಯಪ್ಪ ನೀವು?
ಭಾಷ.
ಹಾ, ನಿಂದೇನಪ್ಪ, ನಿಂದೇನ್ ಪೂಚು?
ಮತ್ತೆ ಚಾದರ್ ಮೇಲೆ ಅಂದ್ರ ಮತ್ತೆ ಟೀಚರ್ ಮೇಲೆ ಯಾರಿದ್ರಲ್ಲಿ?
ಹಾ, ಏ ಯಾರು?
ಟೀಚರ್ ಮೇಲೆ ಯಾರು? ಟೀಚರ್ ಚಲೋ ಒತ್ಕೊಂಡು ಇಂಗ್ಲೀಷ್ ಪಿಕ್ಚರ್ ನೋಡಕ ಕೊಟ್ಬಿಟ್ಟಪ್ಪ.
ಏ
ಅಯ್ಯಯ್ಯೋ, ಕತ್ತಿ ಬಂದಿಲ್ಲ ಇಲ್ಲಿ ಯಾವ.
ಏ ಭಾಷೆ, ಅಲ್ಲದೆ ಕನ್ನಡನ ಸರಿಗೆ ನಮಗೆ ಕಲಿಸಿಲ್ಲ, ಇಂಗ್ಲೀಷ್ ಪಿಕ್ಚರ್ ಯಾಕೆ ನೋಡ್ತಾಳೆ?
ಇವಿ ಎರಡು ಕತ್ತಿ ಆಗ್ಬಿಟ್ಟವ ನನಗೆ ನಡಬರ್ಕ.
ಅದ್ರಾಗ ಕನ್ನಡದಾಗ ಅದಾವ ನೋಡವ.
ನೋಡಲೋ ಮರಯ್ಯ, ಹೌದಾ ಟೀಚರ್?
ಚೀತು ಇವನು ಲೇ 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 ಲೋಪರನ್ನ ಮಕ್ಕಳ. ಹುಡುಗಿಯರು ಮಲ್ಕೊಂಡು ಮ್ಯಾಲೆ ಅವನವನು ಹತ್ತಿ ಕುಂತು ಬೆಳಕಿಂಡಿಯಾಗ ನೀವು ಹನಿಕೆ ಹಾಕಿ ನೋಡ್ತಿರಿಲ್ಲ ಯಪ್ಪ, ಎಂತ ಬಂಡಿಗೆಟ್ಟ ನಿಂತಿರೋ ಗಂಡಸುರ ನೀವು.
ಅದು ನೋಡಿದ್ರೆ ನಮಗ್ ನಿದ್ದೆ ಬರಲ್ಲ.
ಏ ಅದಕ್ಕ ಅಂತಾರಲ್ಲ, ಈ ಕಲಿಯುಗದಾಗ ಹಂಗೈತಲೇ, ನಿಮ್ಮಂತ ಬಂಡ ಗಂಡಸರು ಬಂಡಾಗಿ ನಿಂತೀರಿ ಅಂತ ಅಂದ. ಹೌದು, ಇಷ್ಟೊಂದು ಹೇಳಕತ್ತೀರಿ, ಅದನ್ನೆಲ್ಲ ಬಿಟ್ಟಾಕ್ರಿ. ನೀ ಯಾವಾಗ ಇಷ್ಟ ಹೇಳಕತ್ತೀರಿ ಅಂದ್ರೆ ಇವ್ರಂಕರ ಇವ್ರು ಆದಿ ಹೋದ್ನಂದ್ರ ನನ್ನ ಹೆಕ್ಸ್ ಗಾನ ಆಡಕ ಹಚ್ತಾರ ಇವ್ರು.
ಅಲ್ರೇ ಟೀಚರ್?
ಆಡಕ ಹಚ್ತಾರ ಇವ್ರು, ಬಿಡಂಗ ಇಲ್ಲ ಇವ್ರ. ಇವ್ರು ಹೇಳ್ದಂಗೆ ಕೇಳ್ಕೊಂಡ ಏನ ಹೇಳಪ್ಪ.
ಟೀಚರ, ಟೀಚರ ತಡೀರಿ. ನಾವಂತೂ ಬಾಂಡಿಗೆಟ್ಟ ನಿಂತು ಬಿಟ್ಟಿವಿ. ನಾವಂತೂ ಬಾಂಡಿಗೆಟ್ಟ ನಿಂತು ಬಿಟ್ಟಿವಿ. ನೀವು ಹುಡುಗಿಯರ ಮನಸ್ಸು ಮಾಡಿದ್ರೆ ಸೀದಾ ನಮ್ಮನ್ನು ಹುಚ್ಚಾಸ್ಪತ್ರೆ ಕಳಿಸ್ತೀರಿ.
ಹೌದಲೇ ಭಾಷ.
ಆದ್ರೆ ಅದು ನನಗೆ ಗೊತ್ತೈತಿ.
ಏಯ್ ನೋಡಿಲೆ ಹುಡುಗಿಯರ್, ಏಯ್ ನಾನು ಕೇಳ,
ಕೇಳ. ಆದ್ರೆ ನಾವು ಮನಸ್ಸು ಮಾಡಿದ್ರ, ನಾವು ಮನಸ್ಸು ಮಾಡಿದ್ರ,
ನಾ ಮನಸ್ಸು ಮಾಡಿದ್ರೆ ನಾ ಹೇಳ್ತೀನಿ, ನಾನು ಕೇಳಿಲ್ಲ ಹೇಳ್ತೀನಿ.
ನಾವು ಮನಸ್ಸು ಮಾಡಿದ್ರ
ಎಲ್ಲ ಹುಡುಗಿಯರು ಇರಬಹುದು, ಎಲ್ಲಂತ ಹುಡುಗಿಯರು ನಾನಲ್ಲ, ನಾನಲ್ಲ, ನಾನು ನಿಯತ್ತಾಗೆ ಇರೋದು.
ನೀನಲ್ಲ, ನೀವು ಹುಚ್ಚಾಸ್ಪತ್ರೆ ಕಳಿಸ್ತೀರಿ.
ನಾ ಕಳ್ಸಲ್ಲ.
ನಾವು ಮನಸ್ಸು ಮಾಡಿದ್ರೆ ಸೀದಾ ನೀವು ಯಾರಿಗೆ ಆಸ್ಪತ್ರೆ ಕಳಿಸ್ತೀವಿ.
ಏ
ಭಾಷ ಗಟ್ಟಾಗತ್ ನೋಡಿ.
ಹಾ
ಹಾ ಏನಾಗೈತಿ?
ಇಲ್ಲ ರೀ ಬಡಿಸ್ಯಾನದು.
ಹಾ
ಬಡ್ಸ್ಕೊಂತಾನೀಗ. ಯಾರಿಗೆ ಆಸ್ಪತ್ರೆ ಕಳ್ಸ?
ಭಾಷ, ಏ ಭಾಷ.
ಆಸ್ಪತ್ರೆ ಕಳಿಸ್ತೀರಿ.
ಯಾವ್ಯಾಕಿ ನಿನ್ನ ಹತ್ರ ಬರ್ತಾಳ? ಯಾವ್ಯಾಕಿ ಬರ್ತಾಳ ನಿನ್ನ ಹತ್ರ?
ನನ್ನ ಹತ್ರ ಯಾಕೆ?
ಇಷ್ಟೊತ್ತನ ಬೊಗಳಿದಿಲ್ಲ, ಬೊಗಳಿದಿಲ್ಲ ಆದ್ರೆ
ನೀನೇ ಹೇಳಿದಲ್ಲ,
ಏನಂತ? ನಾನು ನಿಯತ್ತೆ ನಾ ಬಂದೇನ?
ಟೀಚರ.
ಯಾರಿಗೆ ಆಸ್ಪತ್ರೆ ಕಳ್ಸ್ದೆ? ಬಾಯ್ ನಿನ್ ಬಿಚ್ಚಲಲ್ಲ.
ನಮ್ಮನ್ನು ಹುಚ್ಚಾಸ್ಪತ್ರೆ ಕಳಿಸ್ತ. ಅದನ್ನ ತೆಗಿಬೇಡ.
ಅವನವನ ನಿಲ್ಲಿ ಬಿಚ್ಚಿದ್ನಂದ್ರೆ ಯಾವ ಹುಡುಗಿನೂ ಬಂದು ಚಿ ಅಯ್ಯೋ ನೀನು ಮೂಸ ನೋಡೋದಿಲ್ಲ ಆಕಿ ನೀನು.
ಏನ ಅದನ್ನ ತೆಗೆದ್ರ,
ಈ ನಿನ್ ಫಿಗರ್ ತೆಗೆದು
ಅದನ್ನ ತೆಗಿ. 6 ಎಕರೆ ಹೊಲದಾಗ ದ್ರಾಕ್ಷಿ ಬೆಳೆ ಮಗ ನಾನು. ತಗೋ. ಬೇಗ. 6 ಎಕರೆ ಹೊಲ ನೀನು ನೀ ಜಾಸ್ತಿ ನೀನು ತಗೋ.
ಆಮ್ಲೆಟ್ ಹಾಕಿ ತಿನ್ನಂತೆ ನನ್ನ ನೆತ್ತಿ ಮ್ಯಾಗ ಆಮ್ಲೆಟ್.
ತಗ ಜಾಸ್ತಿ ನೀನು ವಲ್ಯ.
ಹೋಲ್ ಬಿಡ್ರಪ್ಪ. ಇದ ಉರ್ಪಿನ್ಯಾಗ ಒಂದು ಕುಣೆ ಬರ್ರಿ.
ಟೀಚರ ಇದು ಒಂದು ಚಾನ್ಸ್ ಕೊಡ್ಬಿಡ್ರಿ.
ಏನ್ ಕುಣಿತೀರಿ?
ಕುಣೆನ ಅವನವನ ಮಂದಿಗೆ ಊರ್ ಪೆದ್ ಬಿಡತ್ತಿ ಈಗ.
ಹೌದ್ರಿ.
ಈ ಜನರಿಗೆ ಮತ್ತಿಟ್ಟು ಬೆಳಕಾಗುವಂಗ ಬೆಳತನಕ ಎದ್ದು ಹೋಗಿರಬಾರದು. ಆ ನಮೂನೆ ಊರು ಪೆಲ್ಸ್ಬಿಡೋಣ
ಏ ಭಾಷ, ಹಾಗಾದ್ರೆ ಕುಣಿಯೋಣ ಅಂದ್ರೆ ಯಾಕೆ ಕೊಡ್ಬೇಕು ಟೀಚರ್ ಅಂದ್ರೆ ಗೊತ್ತಾಗ ಏನ್ ಕಲಿಸ್ತಾಳ ಅನ್ನೋದು. ಮನೆಗೆ ಏನ್ ಹೇಳ್ತೀವಿ ಹೋಗಿ ಭಾಷೆ ಅಂತ ನೋಡಿ ಅಲ್ಲಿ ಹೋಗಿ.
ಅಲ್ಲ. ಓಯ್ ಈಗ ಲೇಟ್ ಆಗಿ ಬಂದಿರಿ.
ಮೊನ್ನೆ ನಮ್ಮ ಅಪ್ಪಾಜಿ ಹೇಳಿದ್ನಪ್ಪ.
ಈಗ ನನಗೆ ಭಾಳ ಸುಸ್ತಾಗೈತಂತ ಆಗಲೇ ಹೇಳ್ಬಿಟ್ಟೀನಿ.
ಹ್ಞೂ.
ನಾನು ಈ ಹೊತ್ನಾಗ ಪಾಠ ಹೇಳಲ್ಲ. ಬಂದ್ರು ಬೆಳಿಗ್ಗೆ ಇರತ್ತೆ ಬರ್ಬೇಕು, 10 ಗಂಟೆಗೆ ಬರ್ಬೇಕು. 10 ಗಂಟೆಗೆ ಹಿಡ್ಕಾದನ್ನ ಹಿಡ್ಕಾಕ ನಿಲ್ಸರ ಐತಿಲ್ಲ ಪಾಟಿ.
ಹಿಡ್ಕೊ. ಯಾವ್ದು ಹಿಡ್ಕೊಬೇಕ?
ಏಯ್ ಪಾಟಿ ಗಟ್ಟಾಗಿ ಹಿಡ್ಕೊ ಅಂತ ಹೇಳಿದೆ.
ಯಾವ್ದಾದ್ರು ಅಂದನನ್ರಿ. ಮತ್ ನೀವ ಹೇಳೋದು ಮಾಡೋದು ಒಂಗ್ರೇವ.
ಮತ್ತೆ ಏ ಭಾಷಾ, ಆಗಂಗ್ ಬಡದ್ ಬಡ್ದ ಈ ಟೀಚರ್ ಆಗಂತೀರಲ್ಲ, ಇವು ಬಂದ್ಬಿಡ್ತಾವ ಸಾಟನ.
ಹಾ.
ಮತ್ತೆ ಹ್ಞೂನ್ರಿ, ನಮ್ಗೆ ನಡುವೆ ಬಂದ್ಬಿಡ್ತ. ಶಾಲ್ಯಾಗ ಆಲೇನ ಹುಚ್ಚು ಹೋಯ್ಕೊಂಡ್ ಶಾಲೆ ಬಿಟ್ಟೇನ್ರಿ, ಯಾರು ಬೇಕಾಗೈತಿ?
ಇದ ಊರ್ಪ್ರ ಕಲ್ಸೇ ಬಿಡ್ತೀನಿ ಬರ್ರಿ, ಕಲ್ಸೇ ಬಿಡ್ರಿ ಮಸ್ ಸರ.
ಇಲ್ಲ ಅವ್ರ ಮ್ಯಾಗ.
ಕೊಟ್ಟು ಒಂದು ಒಂಚಿ ಬೋಟ.
ಸಾಕಿ ಸಾಕಿ.
ಹುಂಚಿ ಬೋಟ.
ಹುಂಚಿ ಬೋಟ್.
ಆ.
ಹುಂಚಿ ಬೋಟ್.
ಹುಂಚಿ ಬೋಟ್ ಯಾಕ? ಅದನ್ನ ಯಾಕೆ ಕೊಟ್ಟಿರ್ತೀರಿ?
ಅವನ ಕಲ್ಸನ್ರಿ ಭಾಷಾ.
ಬಸ್ಸ ಕಳ್ಸನ. ಬಸ್ಸ ಅಂದ್ರ ಬಾಳ ಒಟ್ಟು ಉರಿತೈತಿ ನೋಡ್ ನನಗ.
ಹಾಂ.
ಬಸ್ಸ ಅಂದ್ರ ನೀವು ಡೇಂಜರ್ ಅದ್ರಿ ನೀವು.
ಯಾರು ನಾವು?
ಬಾಳ ಇನ್ಸ್ಪೆಕ್ಟರ್ ಅದ್ರಿ ನೀವು. ಯಾವ ಹೆಣ್ಣಿನ ಬಿಡೋದಿಲ್ಲ ನೀನು.
ಅನ್ನ. ಅನ್ನ.
ಜ್ವರ ಸುರಿಸ್ತೀನಿ ನೀನು.
ಅನ್ನ.
ಆ.
ಏನಾರ ಅನ್ನ, ನನಗೆ ಬೇಕು ನೀನು.
ಆ? ಹೌದ್. ನೀ ಬಸ್ಸ ಅನ್ನೋದಾದ ಬರಬ್ಬರಿ. ಅವ ಎಲ್ಲೇ ಹರಿಗಾಡ ಬಂದ್ರು ಒಟ್ಟ ನೀ ಬೇಕ.
ಹಾ.
Point point. ನೀ ಹೇಳೋ ಮಾತು ಕರುಣ ಐತಿ.
ಪಾಯಿಂಟ್ ಪಾಯಿಂಟ್.
ಏ ಕೊಡ್ರ ಕೊಡ್ರ ಕೊಡ್ರಿ, ಸುಮ್ಮನೆ ಖಾಲಿ ಅಂತ್ಕೊಂಡು ಯಾಕೆ ಟೀಚರ್?
ನೋಡುವ. ಹಾ.
ತೋರಿ.
ಬಾ.
ಆ? ಎಲ್ಲಿಗೆ?
ಏ ಭಾಷಾ, ಕಬ್ಬಿನ ಹೊಲಕ್ಕ ಬಾ, ಉಳುಮದ ಹೊಲಕ್ಕ ಬಾ.
ಆ? ಅಯ್ಯ.
ನನ್ನ ಕೈಯಾಗ ಸಿಕ್ಕರೆ ನೀನ, ನನ್ನ ಕೈಯಾಗ ಸಿಕ್ಕರೆ ನೀನ, ಆಗತೀನಿ ಹುಡುಗಿ ಹೈರಾಣ. ಮಸ್ತ ಐತಿ ನಿನ ಮೈ ಬಣ್ಣ, ನೋಡಿದ್ರೆ ತಿನ್ನಣ್ಣ.
ನನ್ನ ಕೈಯಾಗ ಸಿಕ್ಕರೆ ನೀನ, ನನ್ನ ಕೈಯಾಗ ಸಿಕ್ಕರೆ ನೀನ,
ನನ್ನ ಕೈಯಾಗ ಸಿಕ್ಕರೆ ನೀನ, ನನ್ನ ಕೈಯಾಗ ಸಿಕ್ಕರೆ ನೀನ,
ಮನೆ ಮುಂದಿನ ಬೋರಿನ ಕೆರೆಗೆ, ಯವ್ವ.
Once more.
ಪುಂಗಿ ಎಲ್ಲೆಲ್ಲರ ಹೋಗುತ್ತಲ್ಲ ಯವ್ವ ಇದು. ಹಾ? ಇವ್ರ ಪುಂಗಿ ಬರೋಬ್ಬರಿ ಇಲ್ಲ.
ಟೀಚರ್.
ಓ.
ಗೊತ್ತಾಯ್ತು, what is ನಾಳೆ ಬರ್ತೀರ ಅಂದ್ರೆ ಸಾಲಿಗೆ ದೌಡ.
ಜಲ್ದಿ ಬರ್ರಿ.
ಎಗ್ ರೈಸ್ ತಂಬರ್ರಿ.
ಹಾ? ಏನಂದೆ?
ಅಲ್ರಿ, ಮತ್ ನಾಳೆ ಚಪಾತಿ.
ಹೌದಾ ಬಸ್ಸ?
ನಾಳೆ ಜೊಂಡು ಬರ್ತೀನಿ.
ಹಾಯ್.
ಟಾಟಾ.
ನೀವ ಗೂಟೆ.
ಊಟ.
ಏ.
ಹಲೋ ಬಾಯರ, ಏನ್ ನಿಮ್ಮ ಫೋನ್ ಎಷ್ಟು ಹಚ್ಚಿದ್ರು ಫೋನ ಹೋಗವಲ್ದಲ್ಲ.
Mic mic.
ಏನು ಸ್ವಿಚ್ ಆಫ್ ಮಾಡ್ರು, ಏನು ನಮ್ಮ ಕಾಲ್ ಹೋಲ್ಡ್ ಮಾಡ್ರು, ಏನು ಸಿಮ್ಮ ಚೇಂಜ್ ಮಾಡಿಬಿಟ್ರೆ?
ಈ ಇವನೊಬ್ಬ ಬಂದ್ ನೋಡ್ರಿ, ಅವ್ರೊಬ್ರು ಜೋಡಿ ಅಲ್ಲ, ಅವ್ರಿಬ್ರು ಜೋಡಿ ಪುಂಗಿ ಊದ್ಬೇಕಾರ ರಗಡಾಗಿ ಹೋತ್.
ದಮ್ಮ ಹತ್ತಿತ್ತಂತಾಗ.
ಈ ಮಗನ್ ಜೋಡಿ ನಾನು ಗುದ್ದಾಡೋಕಿನ್ನು ಏನು ಇವಂದು ಹುರುಪೈತ ನೋಡೋಣ. ಹುರುಪಿಲ್ಲ ಇದ ಲಾಸ್ಟ್ ಅನ್ಸಕತ್ತೈತಿ ರೀ.
ಏ ಊರು
ಬೋರಣ್ಣವರ,
ಅಯ್ಯೋ, ಕೇಳ್ತಪ್ಪ ಅದು ಕೆಲಸ.
ಬೋರಣ್ಣ
ಬೋರಣ್ಣ ಅನ್ಬಾಡ್ರಿ, ಬಡ್ಡಿ ಬೋರ ಅನ್ರಿ.
ಬಟ್
ಯಾಕಂದ್ರ ನಿಮ್ಮಂತ ಹರಿಯದ ಹುಡುಗಿಯರ ಬಾಯಾಗ ಬೋರಣ್ಣ ಅಂತ ಅಂದ್ರ ನಮ್ಮ ಕಿವೆ ಕೆಬ್ಬಣ ಕಾಸು ಸುರಿದಂಗ ಆಕೈತಿ ನೋಡ್ರಿ. ಇಲ್ಲ, ಇವತ್ತು ನೀನು ಗಟ್ಟಿಗೆ ಹಚ್ಚ ಕೇಳಕ್ ಬಂದೀನಿ. ಏನ ಮ್ಯಾಗಿಂದ ಕೊಡ್ತೀವ ಇಲ್ಲ ಕೆಳಗಿಂದ ಕೊಡ್ತೀವ?
ಆ ಏನು?
ಏ
ಹ್ಞೂ ರೊಕ್ಕ, ಏ ರೊಕ್ಕ ನಡಗಬೇಡ ನಡಗಬೇಡ.
ಇಲ್ಲ
ಫಸ್ಟ್ನೇ ಪ್ರವೇಶಕ್ಕೆ ಬಂದೆ ಅಲ್ಲ, ನಡಗಾಕತ್ತೀನಿ.
ಇಲ್ಲ ಇಲ್ಲ ಇಲ್ಲ, ನಮ್ಮ ಲೆಕ್ಕದ ಬುಕ್ ಇದೆ.
ನಿನ್ನ ಕೈಯಾಗ ಹಿಡಿದಿರೋದು ಅದೇ ಗೊತ್ತಾಗುತ್ತೆ. ಹೌದಾ? ನಡಗಬೇಡ, ಯಾಕಂದ್ರೆ ನಿಮ್ಮಂತವ್ರ ಜೋಡಿ ನಡಗೋದಿದ್ರೆ ನಾವು ನಡಗಿಸೋದು ನಿಂದ್ರಿಸೋದು ಎಲ್ಲ ನಮ್ಮ ಕೈಯಾಗಿರುತ್ತೆ. ನೀವು ಫಸ್ಟ್ ಮಾಡಿರ್ತೀರಿ ಅಂದ್ರ ಅದನ್ನೆಲ್ಲ ದಕ್ಸ್ಕೊಂಡು ಹೋಗೋದು ನಮ್ಮ ಕಲಾವಿದರ ಕರ್ತವ್ಯ.
ಹೌದೌದು ಹೌದು.
ಹೌದಾ? ದಕ್ಸ್ಕೊಂಡು ಹೋಗ್ಬೇಕು. ಅಲ್ಲ, ರೊಕ್ಕ ಕೊಟ್ಟಿನಂತ ಬಾಯಿ ಬಂದಂಗ ಮಾತಾಡ್ತೀರಿ ಅಲ್ಲ, ಯಾಕ ನಿನ್ನ ಬಾಯಿಗಳನ್ನ ಅಲ್ಲಿ ಉದುರ್ಸಿ ಬಿಡ್ಲೇನೆ?
ಅಲ್ಲ ಇಲ್ರಿ ಟೀಚರ್, ತಪ್ಪು ತಿಳ್ಕೊಬೇಡ್ರಿ. ಮ್ಯಾಗಿಂದ ಅಂದ್ರ ಬಡ್ಡಿ, ಕೆಳಗಿಂದ ಅಂದ್ರ ಹಸುಲು. ಇಷ್ಟ ಇಷ್ಟ ನಾವ್ ಹೇಳ್ತೀವಿ, ನಾವೇನು ತಪ್ಪು ಮಾತಾಡಿಲ್ರಿ.
ಓ ಹಿಂಗಂದ್ರ ಇದು ನಾನು ಇನ್ನೂ ಆಗೇ ಇಲ್ಲ.
ಏನಾಗಿಲ್ರಿ?
ಅದರಿ ಪಗಾರ ಪಗಾರ ಆದ ಮೇಲೆ
ಏ ಅದೆಲ್ಲ ಆಗಲ್ಲ ಬಿಡ್ರಿ. ಅದೇನು ಈಗ ಬರೇ ಫ್ರೀ ಆಗಿ ಯಾವ ಪಗಾರ ಎಲ್ಲ ನಿಂತ್ಬಿಟ್ಟಾವು, ನಮಗೆ ಅದಕ್ಕೇನು ಬೇಕಾಗಿಲ್ಲ. ಈ ಸದ್ಯ ನಮ್ಮ ಸಾವುಕಾರ ಹೇಳ್ಕ ಚೆನ್ನಾಗಿ ಗಟ್ಟಿಯಾಗಿ ಉಸ್ಲಿ ಮಾಡ್ಕೊಂಬ ಅಂತ. ಹೆಂಗ್ ಮಾಡ್ತೀರಿ ಈಗ?
ನಾನು ಸಾಲ ಕೊಡಬೇಕು.
ಹೌದು,
ಯಾರಿಗೆ ಸಾಲ ಕೊಟ್ಟಿರಿ?
ನಮ್ಮ ಸಾವುಕಾರ,
ಯಾರಿಗಾಗಿ ಕೊಟ್ರಿ?
ನಮ್ಮ ಸಾವುಕಾರ ಕೊಟ್ಟ ನಿಮಗ.
ನಿಮ್ಮ ಸಾವುಕಾರ ಕೊಟ್ರ ಏನ್ ಗ್ಯಾರಂಟಿ ಐತಿ? ಅಲ್ಲೋ, ಮತ್ತ್ಯಾಕ ನೀ ಇಲ್ಲಿ ಬಂದಿದೆ ಅದನ್ನ ಹೇಳ. ಬೇಕಾದ್ರೆ ನಿಮ್ಮ ಸಾವುಕಾರನ ಕಳ್ಸೋಗ್ ನೋಡ.
ಬಾಪರೇ ಅಣ್ಣ, ಅಲ್ಲ, ಸಾಲ ಬೇಕಾದಾಗ 10 ಸಲ ಮನೆಗೆ ಮಾರಿಗೆ ತಿರುಗಾಡಿ ಸಾಲ ಇಸ್ಕೊಂಡು ಹೋಗ್ತಾರ. ಒಳ್ಳಿ ಕೊಡ್ಬೇಕಾದ್ರೆ ಅವ್ರ ಇವ್ರ ಮನೆ ಹತ್ರ ಬರ್ಬೇಕಂತ. ಯಾರಿದು?
ಹೌದ್ ಮತ್ತೆ ಬೋರಣ್ಣ ಸರಿ ಆತದ, ಸರಿ ಆತದ.
ಹ್ಮ್ ಬರ್ರಿ ಬರ್ರಿ.
ಮತ್ತೆ ಅವ್ರಿಗೆ ಬಡ್ದಂಗ ನಿನಗೂ ಕಾವು ಕೊಡ್ಬೇಕಾಗತ್ತೆ. ಬೇಡ ಪಾಪ, ಹೊಸ್ದಾಗಿ ಬಂದಿದ್ದೀನಿ, ನೀನು ಹೊಟ್ಟೆ ಒಳಗೆ ಹಾಕೊಂಡು ಹೋಗ್ತೀನಿ, ನಿನ್ನ ಬಹಳ ಸಮಯ ಐತೆ. ಅಲ್ಲೋ, ನಮಗೆ ದುಡ್ಡು ಬೇಕಾದ್ರ ಸಾವುಕಾರ ಮನೆಗೆ ಅವ್ರ ಮನ್ಯಾಗ ನಾವು ತಿರುಗಾಡ್ತೇವೆ. ಅಪ್ಪರ ಸಾವುಕಾರ ಎಲ್ಲ ನಿಂದೆಯಪ್ಪ, ನಾವು ಬಡ್ರು ಇದೀವಿ, ನಮ್ ಕಡೆ ದುಡ್ಡಿಲ್ಲ, ಸಾಲ ಕೊಟ್ಟು ಪುಣ್ಯ ಕಟ್ಕೋರಿ ಅಂತ ನಾವು ನಿಮ್ಮ ಸಾವುಕಾರ ಮನೆಗೆ ಬರ್ತೀವಿ. ಅವ್ರೇನು 5 ರೂಪಾಯಿ.